ನಮಸ್ತೆ ವೀಕ್ಷಕರೇ, ಯುಗಾದಿ ಆಯಿತು, ರಂಜಾನ್ ಹಬ್ಬ ಆಯಿತು, ಈಗ ಹೊಸತೊಡಕು ಸಂಭ್ರಮ. ಯಾಕಂದರೆ ದಕ್ಷಿಣ ಕರ್ನಾಟಕದಲ್ಲಿ ಆಚರಣೆ ಇರುವಂಥದ್ದು ಹೊಸತೊಡಕು ಆಚರಣೆ. ಯುಗಾದಿಯ ನಂತರದಲ್ಲಿ ಪ್ರತಿಯೊಬ್ಬ ಹಿಂದೂಗಳ ಮನೆಯಲ್ಲೂ ಹೊಸತೊಡಕು ಅನ್ನುವಂತಹ ಏನು ಬಾಡೂಟಗಳನ್ನು ಮಾಡುವಂತಹದ್ದು, ಮಾಂಸದ ಅಡುಗೆಯನ್ನು ಮಾಡುವಂಥದ್ದು ಆಚರಣೆಯಲ್ಲಿ ಇರುವಂಥದ್ದು. ಇವತ್ತು ನಾವು ಮೈಸೂರು ರೋಡ್ನಲ್ಲಿರುವಂತಹ ಪಾಪಣ್ಣ ಮಟನ್ ಸ್ಟಾಲ್ನಲ್ಲಿದ್ದೀವಿ. ಇಲ್ಲಿ ಬೆಳಗ್ಗಿನಿಂದಲೇ, ಬೆಳಗ್ಗೆ 2 ಗಂಟೆಯಿಂದಲೇ ಜನ ಏನು ರಶ್ ಆಗಿ ಕ್ಯೂ ಅಲ್ಲಿ ನಿಂತು ಮಟನನ್ನು ಪರ್ಚೇಸ್ ಮಾಡ್ತಾ ಇದ್ರು. ವಿಶೇಷ ಅಂತಂದರೆ ಎಲ್ಲಿ bengaluru ಇನ ಯಾವುದೇ ಏರಿಯಾದಿಂದಾದರೂ ಪಾಪಣ್ಣ ಮಟನ್ ಸ್ಟಾಲ್ಗೆ ಜನರು ಬರ್ತಾ ಇರ್ತಾರೆ. ಯಾಕಂತಂದ್ರೆ ಇಲ್ಲಿ ಅವರಿಗೆ ಬೇಕಾದಂತಹ ಮಾಂಸವನ್ನು ನೀಡುತ್ತಾರೆ, ಮತ್ತೆ ಏನು ಒಂದು ಕ್ವಾಲಿಟಿ ದರದಲ್ಲಿ ನೀಡ್ತಾರೆ, ಕ್ವಾಲಿಟಿ ಮಾಂಸವನ್ನ ನೀಡ್ತಾರೆ ಅನ್ನುವಂತಹ ಕಾರಣಕ್ಕಾಗಿ ಯಾವ bengaluru ಇನ ದೂರ ದೂರ ಏರಿಯಾದಲ್ಲಿರುವಂತಹರು ಕೂಡ ನಮ್ಮ ಮೈಸೂರು ರೋಡ್ನಲ್ಲಿರುವಂತಹ ಪಾಪಣ್ಣ ಮಟನ್ ಸ್ಟಾಲ್ಗೆ ಬರುವಂಥದ್ದು ನಾವು ನೋಡ್ತಾ ಇರುವಂಥದ್ದು. ಹಾಗೆ ಈ ಬಾರಿ ಮಟನ್ ಬೆಲೆ ಕೂಡ ಏರಿಕೆ ಆಗಿದೆ. ಯಾಕಂತಂದ್ರೆ ಈಗಾಗಲೇ ಚಿಕನ್ಗೆ ಹಕ್ಕಿ ಜ್ವರ ಇದೆ ಮತ್ತು ಫಿಶ್ ರೇಟು ಒಂದು ರೇಂಜಿಗೆ ಜಾಸ್ತಿ ಆಗಿದೆ ಅನ್ನುವಂತಹ ಕಾರಣಕ್ಕೆ, ಮತ್ತೆ ಮಟನ್ ಹೊಸತೊಡಕು ಅಂತ ಬಂದ್ರೆ ಮಟನ್ ಅಡುಗೆಯನ್ನ ಜಾಸ್ತಿ ಹೆಚ್ಚಿನ ಜನರು ಜಾಸ್ತಿ ಬಳಕೆಯಲ್ಲಿ ಇಟ್ಕೊಂಡಿರೋದ್ರಿಂದ ಹೊಸತೊಡಕುವಲ್ಲಿ ಮಟನ್ ಬೆಲೆ ಏರಿಕೆ ಆಗಿರುವಂಥದ್ದು. ಪ್ರತಿ ವರ್ಷವೂ ಕೂಡ ಸರ್ವೇ ಸಾಮಾನ್ಯವಾಗಿ ಹೊಸತೊಡಕುವಲ್ಲಿ ಮಟನ್ ದರ ಏರಿಕೆ ಆಗುತ್ತೆ. ಹಾಗೆಯೇ ಈ ಬಾರಿ ಕೂಡ 900 ರೂಪಾಯಿಗೆ ಮಟನ್ ದರ ಏರಿಕೆ ಆಗಿರುವಂಥದ್ದು. ಸುಮಾರು 50ರಿಂದ 100 ರೂಪಾಯಿಗಳು ಏನು ಮಟನ್ ದರ ಏರಿಕೆ ಮಾಡಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಬೆಳಿಗ್ಗೆ 2 ಗಂಟೆಯಿಂದಲೂ ಜನ ರಶ್ ಆಗಿದ್ದು ಮಟನ್ ಅನ್ನ ತಗೊಳ್ತಾ ಇರುವಂತ ಇದ್ರು. ಹಾಗೇನೆ ಈಗಲೂ ಕೂಡ ಜನ ಏನು ಸುಮಾರು 10ರಿಂದ 11 ಗಂಟೆ ಆದ್ರೂ ಕೂಡ ಜನ ಈಗಲೂ ಕೂಡ ಮಟನ್ನ ಬಂದು ತಗೊಳ್ತಾ ಇರುವಂತದ್ದು. ಯಾಕಂತಂದ್ರೆ ದಕ್ಷಿಣ ಕರ್ನಾಟಕದವರಿಗೆ ಅಥವಾ bengaluru ಭಾಗದಲ್ಲಿರುವವರಿಗೆ ಹೊಸತೊಡಕು ಅನ್ನುವಂಥದ್ದು ಆಚರಣೆಯಲ್ಲಿ ಇರುವಂತಹ ಒಂದು ಹಬ್ಬ. ಒಂದು ವಿಶೇಷವಾಗಿ ಯುಗಾದಿ ತದನಂತರದಲ್ಲಿ ಮಾಂಸದ ಅಡುಗೆಯನ್ನ ಮಾಡಿ ಅಥವಾ ಬಾಡೂಟವನ್ನ ಮಾಡಿ ಮನೆಯಲ್ಲಿ ಸೇವಿಸುವಂಥದ್ದು. ಹಾಗಾಗಿ ಇಂತಹ ಸಮಯದಲ್ಲಿ bengaluru ಇನಲ್ಲಿರುವಂತಹ ಪ್ರಮುಖ ಏನು ಮಾಂಸದ ಅಂಗಡಿಗಳಲ್ಲಿ ಸಾಕಷ್ಟು ಜನರು ಬಂದು ಏನು ಅದನ್ನ ಮಾಂಸವನ್ನ ಪರ್ಚೇಸ್ ಮಾಡ್ತಾರೆ. ಎಷ್ಟೇ ರೇಟ್ ಆಗಿದ್ರು ಈ ಸಮಯದಲ್ಲಿ ಹಣದ ಬಗ್ಗೆ ಯೋಚನೆ ಮಾಡ್ದೇನೆ ಇಂತಹ ಸಮಯದಲ್ಲಿ ಮಾಂಸವನ್ನ ಪರ್ಚೇಸ್ ಮಾಡ್ತಾರೆ. ಯಾಕಂತಂದ್ರೆ ಹೊಸತೊಡಕು ಆಚರಣೆ ಅನ್ನುವಂಥದ್ದು ಸಾಕಷ್ಟು ವಿಜೃಂಭಣೆಯಿಂದ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ನನ್ನ ಜೊತೆ ಇವರು ಒಬ್ರು ಇದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್, ಹೊಸತೊಡಕು ಆಚರಣೆಯಲ್ಲಿದ್ದೀರಾ, ಈ ರೇಟ್ ಎಲ್ಲ ಹೇಗೆ ಅನಿಸ್ತಾ ಇದೆ? ಹಾಗೇನೆ ಈ ಬಾರಿ ಹೊಸತೊಡಕುನ ಯಾವ ರೀತಿಯಾಗಿ ಆಚರಿಸ್ತಾ ಇದ್ದೀರಾ?
ಈ ಸರಿ ಚೆನ್ನಾಗಿ ಆಚರಿಸ್ತಾ ಇದ್ದೀವಿ. ಸ್ವಲ್ಪ ರೇಟು ಇಲ್ಲಿ ಸ್ವಲ್ಪ ಒಂದು 50 ರುಪೀಸ್ ಅಷ್ಟೇ ಜಾಸ್ತಿ ಮಾಡಿದ್ದಾರೆ. ಬಟ್ ರೇಟ್ ಜಾಸ್ತಿ ಮಾಡಿದ್ರೂ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇಲ್ಲಿಗೆ ತುಂಬ ದೂರದಿಂದ, ಶ್ರೀನಗರದಿಂದ ಹುಡುಕಿ ಇಲ್ಲಿಗೋಸ್ಕರ ಇಲ್ಲಿ ತನಕ ಬರ್ತಾ ಇದ್ದೀವಿ. ನಮಗಿಲ್ಲಿ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತ, ಬೇರೆ ಕಡೆ ಅಷ್ಟು ಇದಾಗಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿಗೆ ಬರ್ತಾ ಇದ್ದೀವಿ. ಹಬ್ಬ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಆಚರಣೆ ಎಲ್ಲ ಏನೇನ್ ಅಡಿಗೆ ಮಾಡ್ತಿದ್ದೀರಾ?
ನಾವಿವತ್ತು ಮಟನ್ ಬಿರಿಯಾನಿ ಮಾಡ್ತೀವಿ ಮತ್ತು ಮಟನ್ ಕುಂದಾಪುರ ಸುಕ್ಕ ಮಾಡ್ತೀವಿ. ನಾವು ಕುಂದಾಪುರದವರು ಮೂಲತಃ, ಅದಕ್ಕೋಸ್ಕರ ಮಟನ್ ಸುಕ್ಕ ಮಾಡಿ, ನೀರು ದೋಸೆ ಮಾಡಿ, ಹಾಗೆ ಮಟನ್ ಬಿರಿಯಾನಿ ಮಾಡೋಣ ಅಂತ ತೊಗೊಂಡು ಹೋಗ್ತಾ ಇದ್ದೀವಿ. ಹಬ್ಬ ಎಲ್ಲ ತುಂಬ ಚೆನ್ನಾಗಾಗಿದೆ. Happy Ugadi to all.
ಇವತ್ತು ಏನು Hosatuduku ಅಂತ ಇದೆಯಾ, ಇಡೀ bengaluru ಲ್ಲಿ ಈ ಥರ ಪಾಪಣ್ಣ ಅಂಗಡಿ ಥರ ಮಟನ್ನು ಎಲ್ಲೂ ಇಲ್ಲ, ಎಲ್ಲೂ ಸಿಗೋದೂ ಇಲ್ಲ. ಇಲ್ಲೊಂದು ವಿಶೇಷ ಏನಪ್ಪ ಅಂತಂದರೆ, ನಾವು ಏನು ಮಾಂಸ ಕೇಳ್ತೀವಿ ಅದೇ ಕೊಡ್ತಾರೆ. ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ಈ ಥರ ಮಾಂಸ ಇವ್ರದ್ದೊಂದು ಪದ್ಧತಿ ಇದೆ, ಹೆಣ್ಣು ಮರಿ ಮಾತ್ರ ಕುಯ್ಯಲ್ಲ ಇವರು, ಟಗರು ವಾತ ಇದೇ ಕುಯ್ಯೋದು. ಅದೇ ದಾಖಲೆ ಮಾಡ್ಕೊಂಬಂದಿದ್ರೆ ಇವ್ರ ದಾಖಲೆ ಮುರಿಯೋಕ್ಕೆ bengaluru ಲ್ಲಿ ಯಾವ ಮಟನ್ ಅಂಗಡಿಯೂ ಇಲ್ಲ.
Hosatuduku ಆಚರಣೆ ಯಾವ ರೀತಿಯಾಗಿ ಮಾಡ್ತಾ ಇದ್ದೀರಾ?
Hosatuduku ಆಚರಣೆನೂ ಈಗ ಆಲ್ರೆಡಿ ಇವಾಗ ನೀವು ಲೇಟಾಗಿ ಬಂದಿದ್ದೀರಿ. ರಾತ್ರಿ ಇಲ್ಲಿ ಗಾಳಿ ಆಂಜನೇಯನ ದೇವಸ್ಥಾನ ಮುಂದ್ಗಡೆ ಎಲ್ಲೂ ಕಾರ್ ನಿಲ್ಸೋಕೆ ಜಾಗ ಇರಲ್ಲ. ಇಲ್ಲಿ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಅಷ್ಟು ರಸ ರಾತ್ರಿ 2 ಗಂಟೆನೇ ಸ್ಟಾರ್ಟು. ಇಲ್ಲಿ ಕಾರ್ಮಿಕರಿಗೆ ಹೆವಿ ಬೆಂಡಾಗೋಗಿರ್ತದೆ ಇವತ್ತೆಲ್ಲ, ಅಷ್ಟು ಖುಷಿ ಇದೆ. Hosatuduku ನಾವು ಲಗ್ಗೆರೆಯಿಂದ ಬಂದಿರೋದು, ಕುರುಬಳ್ಳಿಯಿಂದವ. ಉತ್ತಮವಾದ ಮಟನ್ ಇಲ್ಲಿ.
ನಿಮ್ಮ ಮನೆಯಲ್ಲಿ ಅಡಿಗೆ ಯಾವ ರೀತಿಯಾಗಿ ಮಾಡ್ತೀರಾ? ಆಚರಣೆ ಯಾವ ರೀತಿ
ನಮ್ಮಲ್ಲಿ ಬಿರಿಯಾನಿ ಮಾಡ್ತೀವಿ, ಮಟನ್ ಚಾಪ್ಸು, ಬಿರಿಯಾನಿ, ಚಿಕನ್ ಮತ್ತು ಏನಾದ್ರು ಒಂದು ವೆರೈಟೀಸ್ ವೆರೈಟೀಸ್ ಮಾಡ್ತಾಯಿರ್ತೀವಿ.
ಮಾಡ್ತೀರಾ?
ಒಳ್ಳೆ ಸಡಗರ ಇದೆ ಹಬ್ಬದಲ್ಲಿ. ಅದರಲ್ಲೂ ಪಾಪಣ್ಣ ಅಂಗಡಿ ಮಟನ್ ವೆರಿ ಇಂಪಾರ್ಟೆಂಟು.
ಇರುತ್ತೆ ಎಷ್ಟು ಜನ ಬೆಳಗ್ಗೆಯಿಂದ ಬರ್ತಾ ಇದ್ರು, ಹೇಗಿದೆ ವ್ಯಾಪಾರ ಎಲ್ಲ?
ವ್ಯಾಪಾರ ನಾರ್ಮಲ್ ugadi ವ್ಯಾಪಾರ ಆದಂಗೆ ಆಗಿದೆ ಮ್ಯಾಮ್. ಬಟ್ ಏನಂದರೆ ಈ ಸಲ ಸ್ವಲ್ಪ ಕಮ್ಮಿ, ಯಾಕಂದರೆ ಅದು ವರ್ಷದಡ್ಕು ನಾರ್ಮಲಾಗಿ ವೀಕ್ ಡೇಸಲ್ಲಿ ಬೀಳೋದು. ಬಟ್ ಈ ಸಲ ಮಂಡೇ ಹೊಸತಡ್ಕು ಬಿದ್ದಿದ್ದರಿಂದ ಸ್ವಲ್ಪ ಕಮ್ಮಿನೇ ಇದೆ. ಸ್ಪ್ಲಿಟ್ ಆಗಿದೆ ವ್ಯಾಪಾರ ಇದು. ಟ್ಯೂಸ್ಡೇ ವೆಡ್ನೆಸ್ಡೇ ಕಂಟಿನ್ಯೂಸ್ಸು. ನಮ್ಗೆ ರೆಗ್ಯುಲರ್ ವ್ಯಾಪಾರಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೇ. ನಮಗೇನಂತ ನಿನ್ನೆ ಸ್ವಲ್ಪ ಇತ್ತು ನಾರ್ಮಲಿ, ಇವತ್ತು ಚೆನ್ನಾಗಿತ್ತು, ಚೆನ್ನಾಗಾಗಿದೆ.
ನಿನ್ನೆನೂ ವ್ಯಾಪಾರ ಇತ್ತ ಸರ್? ಇವತ್ತಿನ ವ್ಯಾಪಾರ ಹೇಗಿದೆ?
ಸೊ ಬಟ್ ನಾರ್ಮಲ್ ವರ್ಷದಡ್ಕಷ್ಟು ವ್ಯಾಪಾರ ಏನು ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟಿಲ್ಲ ಇದು. ಇಲ್ಲ ಇಲ್ಲ, ಈ ಸಲ KG 900 rupees ಇದೆ ಮ್ಯಾಮ್.
ಎಷ್ಟು ಮಟನ್ ಕೆಜಿಗೆ ಎಷ್ಟು? 900. ಓಕೆ. ಎಷ್ಟು ಬೆಳಗ್ಗೆಯಿಂದ ಒಂದು ಎಷ್ಟು ಜನ, ಎಷ್ಟು ಸಾವಿರ ಜನ ಬಂದಿರ್ಬೋದು
ಮ್ಯಾಮ್ ಲೆಕ್ಕ ನೋಡೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಕ್ಯಾಶ್ ಕೌಂಟ್ರಲ್ಲಿ ನಿಂತು ಒಂದು ಅಂದಾಜು 1000 ಜನದ ಮೇಲೆ ಬಂದು ಹೋಗಿದ್ದಾರೆ ಮ್ಯಾಮ್.
ಒಂದು ಅಂದಾಜು ಏನಾದ್ರು? 1000 ಜನ ಮೇಲೆ ಬಂದು ಇನ್ನು ಎಷ್ಟೋ ತನಕ ಮಟನ್ ಓಪನ್ ಆಗಿದೆ?
ಹೌದು, ಹೋಗಿದ್ದಾರೆ ಮ್ಯಾಮ್. ಮ್ಯಾಮ್ ಇದು ನಮ್ಮದು ಸಂಜೆ 8 ಗಂಟೆವರೆಗೂ ಇರುತ್ತೆ. ಜನಸಂಖ್ಯೆ ಬಂದಂಗೆ ಅವ್ರ ಡಿಮ್ಯಾಂಡ್ ತಕ್ಕನಾಗೆ ನಮ್ಮಲ್ಲಿ ಸ್ಟಾಕು ನೋಡಬೇಕು, ಎರಡು ಅವೈಲೇಬಲ್ ನೋಡಿಕೊಂಡು will supply.
ಈ ಸಲ ಎಷ್ಟು ಸ್ಟಾಕ್ಸ್ನ ಇಟ್ಟಿದ್ರಿ ಸರ್ ನೀವು?
ಇನ್ನು ಸ್ಟಾಕ್ ನೋಡಬೇಕು ಅದು ಆ್ಯಕ್ಚುಲಿ, ಯಾಕಂದರೆ ಕಂಟಿನ್ಯೂಸ್ ಆದ್ದರಿಂದ ಸ್ಯಾಟರ್ಡೇಯಿಂದ ಸ್ಟಾಕ್ ಹೋದಂಗೆ ವೇರಿ ಆಗ್ತಾಯಿದೆ. ನಾರ್ಮಲ್ ವರ್ಷದ ಥರ ಹೇಳಲಿಕ್ಕಾಗಲ್ಲ ಅದು ಈ ಸಲ. ಇನ್ನು ಸ್ಟಾಕ್ ನಾವು ಈ ಸಂಡೇ ತೊಗೋಬೇಕಾಗತ್ತೆ, ಅಲ್ಲಿವರೆಗೂ ನಮ್ಮ ಪಕ್ಕ ಪಿಕ್ಚರ್ ಸಿಗಲ್ಲ ನಮಗೆ. ಯಾಕಂದರೆ ಈ ಸಲ ವೇರಿಯೇಷನ್ ಇರೋದ್ರಿಂದ ಸಮಸ್ಯೆ ಆಗಿದೆ ನಮಗೆ.
ಇವರು ಬೆಲೆನ ಜಾಸ್ತಿ ಮಾಡೋರು, 1000, 1100, 200 ಅಂತ. ಈ ಸಾರಿ ಪರವಾಗಿಲ್ಲ, 900 ರೂಪಾಯಿ ಮಾಡ್ದಂಗಿದೆ. 2700 ತೊಗೊಂಡ್ರು 1 ಕೆಜಿಗೆ, 300 ರೂಪಾಯಿ ವಾಪಸ್ ಕೊಟ್ರೆ 3000 ಕೊಟ್ಟಿದ್ದೆ. ಅದು ಕಮ್ಮಿ ಮಾಡೋರು. ಈ ಸಾರಿ ಮಾತ್ರ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಅವ್ರು ಹೇಳೋಂಗೆ ಕ್ವಾಲಿಟಿ ಓಕೆ, ಕ್ವಾಲಿಟಿ ಚೆನ್ನಾಗಿದೆ. ಇಲ್ಲಿ ಪಕ್ಕದಲ್ಲಿ ಅವ್ರು ಹೇಳೋಂಗೆ ಅಲ್ಲಿ ಇಲ್ಲಿ ಈ ಥರದ್ದು ಮಟನ್ನು ಸಿಗಲ್ಲ.
ಅದರಿಂದ ನಾವು ಯಾವಾಗಲೂ ಸುಮಾರು ವರ್ಷಗಳಿಂದ ಇಲ್ಲೇ ಬಂದು ತಗೊಳ್ಳೋದು.
ಯಾವ್ಯಾವ bengaluru ಇನ ದೂರ ದೂರ ಏರಿಯಾದಿಂದ ಕೂಡ ಬಂದು ಪಾಪಣ್ಣ ಮಟನ್ ಸ್ಟಾಲ್, ಮೈಸೂರು ರೋಡ್ನಲ್ಲಿರುವಂತಹ ಪಾಪಣ್ಣ ಮಟನ್ ಸ್ಟಾಲ್ಗೆ ಬಂದು ಮಟನ್ ಅನ್ನು ಪರ್ಚೇಸ್ ಮಾಡ್ತಾರೆ. ಯಾಕಂತಂದ್ರೆ ಕ್ವಾಲಿಟಿ ದರದಲ್ಲಿ ಕ್ವಾಲಿಟಿಯ ಮಾಂಸವನ್ನ ನೀಡ್ತಾರೆ, ನಮಗೆ ಬೇಕಾದ ರೀತಿಯಾದಂತಹ ಮಾಂಸವನ್ನ ನೀಡ್ತಾರೆ ಅನ್ನುವಂತಹ ಕಾರಣಕ್ಕೆ ಇಲ್ಲಿ ಜನರ ಇದು ಗ್ರಾಹಕರ ಸಂಖ್ಯೆ ಹೆಚ್ಚಾಗಿರುವಂಥದ್ದು. ಹಾಗೇನೆ ಒಂದು ಉತ್ತಮವಾದಂತಹ ಏನು ಸೇವೆಯನ್ನ ನೀಡ್ತಾರೆ ಅನ್ನುವಂಥ ಕಾರಣಕ್ಕೆ ಹಾಗೇನೆ ಎಲ್ರಿಗೂ ಕೂಡ Hosatuduku ಮತ್ತೆ ugadi ಹಬ್ಬದ ಶುಭಾಶಯವನ್ನ ತಿಳಿಸ್ತಾ ನೀವೆಲ್ಲರೂ ಕೂಡ ಹೊಸತೊಡುಕನ್ನ ಚೆನ್ನಾಗಿ ಆಚರಿಸಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Venkatesh ಜೊತೆ Shammi Shetty.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.